ಅಣ್ಣ,
ಹೇಳಿ ಧನು.
ನಮ್ಮ ಕಾಂತಾರದಲ್ಲಿ ಮಾಡಿರುವಂತ ಅಭಿನಯಿಸಿರುವಂತ ಕಲಾವಿದರು ಬಂದಿದ್ರು.
ಎಲ್ಲಿಗೆ?
ಇಲ್ಲಿ ಬಸ್ ಸ್ಟ್ಯಾಂಡ್ ಬಂದಿದ್ರು, ನಮ್ಮ ಮನೆಗ್ ಬಂದಿದ್ರು. ಬಸ್ ಸ್ಟ್ಯಾಂಡ್ ಟೀ ಕುಡಿಯುವಂತ ಕರ್ಕ ಬಂದೆ.
ಹಾಂ ಹಾಂ, ಏನು ರೋಲ್ ಅವ್ರದ್ದು?
ಇಲ್ಲಿ ಜನಗಳು ಮಾತಾಡ್ಸೋ ರೀತಿ, ಫೋಟೋ ತೆಗ್ಸ್ಕೊಳ್ಳೋದು ಬೇರೆ ರೀತಿ ಲೆವೆಲ್ ಹೋಯ್ತು. ಅದಕ್ಕೋಸ್ಕರ ನಿಮ್ಗೊಂದು ಇನ್ವೈಟ್ ಮಾಡ್ದೆ ಅಣ್ಣ.
ಹಾಂ, ಒಳ್ಳೇದು ಒಳ್ಳೇದು. ಕಲಾವಿದರಿಗೆ ನಾವು ಎಲ್ಲ ಮಾಹಿತಿ ಕೊಡ್ಬೇಕು ಅವ್ರಿಗೆ, ಮತ್ತೆ ಆರಾಧಿಸ್ಬೇಕು. ಏನು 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 ರೋಲ್ ಅವ್ರದ್ದು ಕಾಂತಾರದಲ್ಲಿ?
ಸರಿ, ಕೊಟ್ಟೆ ಅವ್ರ ತಂದೆಗೆ ಹಣ. ಇವ್ರ ಚಾನೆಲ್ ಅವ್ರು ಮಾತಾಡಿ ಫೋನ್. ಹಲೋ.
ಸರ್ ನಮಸ್ಕಾರ ಸರ್, ಕಾಂತಾರದಲ್ಲಿ ಏನು ರೋಲ್ ಸರ್? ಬನ್ನೂರ್ ನಾಗರಾಜ್ ಅಂತ.
ನಮಸ್ತೆ ಗುರುಗಳೇ.
ನಮಸ್ಕಾರ.
ಇವರು ಕಾಂತಾರದಲ್ಲಿ ಅದೇ ಇವರು ರಿಷಬ್ ಸರ್ ಅವರ ತಮ್ಮನ ಮಗಳು ಅಂತ, ಅಂದ್ರೆ ಅವರು ರಕ್ಷಿತ್ ಶೆಟ್ಟಿ ಅಂತ ಅವ್ರೆ ಅದ್ರಲ್ಲಿ.
ಹ್ಮ್, Okay okay.
ಅವ್ರ ಮಗಳು ಅವ್ರ ಹೆಗ್ಲ ಮೇಲೆ ಯಾವಾಗ್ಲೂ ಕೂತಿರ್ತಾಳೆ, ದೊಡ್ಡ ಚಿಕ್ಕವಳು.
ಹಾಂ ಹಾಂ
ದೊಡ್ಡವಳು ಅಲ್ಲೇ ಅಲ್ಲೇ ಇನ್ನೊಬ್ರು ಮುಖಂಡರು ಮಗಳು, ಕಾಡು ಜನರ ಜೊತೆನೇ ಇರ್ತಾರೆ.
ಹಾಂ ಹಾಂ, ಓಕೆ ಓಕೆ.
ಆ ರಿಷಬ್ ಶೆಟ್ಟಿ ಸರ್ಗೆ ಅವ್ರ ತಾಯಿ ಕನ್ಸಲ್ ಬರ್ತಾರಲ್ಲ ಅವಾಗ ಬೆಂಕಿ ಹಚ್ಚಿದಾಗ, ಅವ್ರ ತಾಯಿ ಆವಾಗ ಇವಳು ಓಡೋಗಿ ನಮ್ಮ ಚಿಕ್ಕ ಮಗಳು ಬರ್ಮೆ ಅಂತ ಕೂಗ್ತಾಳೆ.
ಹ್ಮ್ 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 ಹ್ಮ್.
ಆಗ ಅವರು ತಾಯಿ ತಲೆ ಸೋರ್ತಾರೆ. ತಲೆ ಸೋರಿದಾಗ ಯಾರು ತಲೆ ಸೋರಿದ್ರು, ಯಾರಿಗೂ ಕಾಣ್ತಿರಲ್ಲ ಅವರು, ಇವ್ರೊಬ್ಳು ಮಾತ್ರ ಕಾಣ್ತಿರ್ತಾಳೆ.
ಓಕೆ ಓಕೆ.
ಯಾರು ತಲೆ ಸೋರಿದ್ದು ಅಂತ ಹಿಂಗೆ ಆಶ್ಚರ್ಯದಿಂದ ನೋಡ್ಬೇಕು.
ಆ ಒಂದು ರೋಲ್ ಮಾಡಿದಾರ ಅವರು?
ಹಾ, ಆ ರೋಲ್ ಮಾಡಿದಾಳೆ. ಆಮೇಲೆ ಬೆಂಕಿ ಮಧ್ಯದಲ್ಲಿ ಹಿಂಗ್ ಓಡ್ ಬರ್ಬೇಕು ಅದು.
ಹಾಂ ಹಾಂ. ಸರ್, ಇವತ್ತು ಬನ್ನೂರಿಗೆ ಬಂದ ಉದ್ದೇಶ ಸರ್, ನಮ್ಮೂರಿಗೆ ಬಂದ ಉದ್ದೇಶ?
ಹಾ, ಆಮೇಲೆ ಊಟ ಸರ್, ಇವರು ಧನು ಅವರು ಒಂದು ಬಂದು ಹೋಗಿ ಅಂತ ಹೇಳಿದ್ರು ಮಾತು, ಹಂಗೆ ಬಂದು ಹೋದು.
ಹಾಂ ಹಾಂ. ನೋಡಿ, ಕಲಾವಿದರಿಗೆ ಎಷ್ಟು ಪ್ರೇರೇಪಿಸ್ತಾರೆ ಅಂದಕ್ಕೆ ಧನುಷ್.
ಹೌದು ಹೌದು, ಧನುಷ್ ಅವರು ನಾವು ಸುಮ್ನೆ ಆಗ್ಬಿಟ್ಟಿದ್ವಿ ಕಾಂತಾರ ಮಾಡಿದ್ಮೇಲೆ.
ಹಾಂ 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 ಹಾಂ,
ಸುಮ್ನೆ ಆಗ್ಬೇಡಿ ಬನ್ನಿ, ಒಂದ್ ನಾಲ್ಕು ಜನ ಕಾಂಟ್ಯಾಕ್ಟ್ ಬೆಳಿಬೇಕು, ನೀವ್ ಹಂಗೆ ಸುಮ್ನಿದ್ಬಿಟ್ರೆ ಏನಾಗುತ್ತೆ ಅಂತ ಕರ್ಸಿದ್ರು ಸರ್.
ಖಂಡಿತ. ಒಳ್ಳೇದು ಒಳ್ಳೇದು.
ಸರ್ ಹೇಳ್ಬೇಕು.
ಹಾಗಾಗಿ ನಮ್ಮ ಬಂದು ನೋಡಿದೀರಾ ಸರ್, ನಮ್ಮ ಬನ್ನೂರಿನಲ್ಲಿ ಇವು ವಿಶೇಷವಾಗಿ ನಮ್ಮ ವ್ಯಾಸರಾಜ ಹುಟ್ಟಿದ ಸ್ಥಳ ಇದೆ, ಅಲ್ಲೇನೆ ಹೋಗಿ ಬನ್ನಿ ಸರ್.
ಹಾ ಸರ್.
ಮಠ ಇದೆ, ರಾಘವೇಂದ್ರ ಮಠ ಇದೆ ಅಲ್ಲಿ, ವ್ಯಾಸರಾಜ ಹುಟ್ಟಿದಂತ ಸ್ಥಳ.
ಹಾ ಸರ್. ಹಾ ಆಯ್ತು ಸರ್.
ಹಾಗೇನೆ ಪುರಾತನ ದೇವಾಲಯಗಳಿದೆ, ಹಾಗೆ ವಿಸಿಟ್ ಮಾಡಿ.
ಹಾ ಓಕೆ ಸರ್. Okay sir.
ನಾನು ಮೈಸೂರಲ್ಲಿದ್ದೀನಿ ಸರ್, ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀನಿ ನನಗೆ ಮೈಸೂರಿನಲ್ಲಿ. ಹಾಗಾಗಿ ಇದ್ದಿದ್ರೆ ನಾನು ಒಂದು ಬೈಟ್ ತಗೊಳ್ಳುವೆ, ಈ ಆಡಿಯೋ ಬೈಟ್ ನಾನು ಒಂದು ಸುದ್ದಿ ಮಾಡ್ತೀನಿ.
Okay sir.
ಹಾಗಾಗಿ ಬಹಳ ಖುಷಿ ಆಯ್ತು, ಯಾಕೆ ನೀವು ನಮ್ಮ ಕಾಂತಾದವ್ರದ್ದು ಒಂದು ನಮ್ಮ ಊರಿಗೆ ಬರ್ತಾರೆ ಕಲಾವಿದರು ಅಂದ್ರೆ ಬಹಳ ಖುಷಿ ಆದ ವಿಚಾರ ಸರ್.
ಹಾ
ಹಾ,
ಸರ್, ಎಲ್ಲ ಕ್ರೆಡಿಟ್ ಕಾಂತಾರ ಟೀಮ್ಸ್ ಹೋಗ್ಬೇಕು, ಹೊಂಬಾಳೆ ಪ್ರೊಡಕ್ಷನ್ಸ್, ಕಾಂತಾರ ಟೀಮ್ಸ್ ಮತ್ತೆ ಆ ರಿಷಬ್ ಶೆಟ್ಟಿ ಸರ್ ಅವ್ರಿಗೆ ಏನಂದ್ರೆ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಅವ್ರಿಗೆ ಯಾವುದೇ ಇನ್ಫ್ಲೂಯೆನ್ಸ್ ಆಗ್ಲಿ ಅಥವಾ ಆ ತರದೆಲ್ಲ ಅವ್ರಿಗೆ ಇಷ್ಟಪಡ ಟ್ಯಾಲೆಂಟ್ ನ ಗುರುತು.
ಓಕೆ. ಹೌದು ಹೌದು ಸರ್, ಟ್ಯಾಲೆಂಟ್ ಮಾತ್ರ ಗುರುತಿಸೋರು ಅವರು.
ಆ ಕಡೆ ಮಂಗಳೂರು ಭಾಗ, ಆ ಕಡೆ ಕರಾವಳಿ ಭಾಗದವರು.
ಸರ್, ಮಗಳಿಗೆ ಎಷ್ಟು ವರ್ಷ ಸರ್ ಈಗ?
ಚಿಕ್ಕವಳಿಗೆ ಈಗ 7, ಅವಳು ಡ್ರಾಮಾ ಜೂನಿಯರ್ಸ್ ಮಾಡಿದಾಗ.
7 ವರ್ಷ.
ಹಾ, ದೊಡ್ಡವಳಿಗೆ 10 ವರ್ಷ ಆಯ್ತು ಈಗ ಅಕ್ಟೋಬರ್ ಅಲ್ಲೇ, ನವೆಂಬರ್.
ಹ್ಮ್. ಹಾ. ಹ್ಮ್ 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 ಹ್ಮ್. ಸರ್, ನೀವು ಮೂಲತಃ ಏನು ಸರ್ ವೃತ್ತಿ?
ಹಾ ಸರ್, ಆಟೋ ಓಡಿಸ್ತೀನಿ, ಸ್ಕೂಲ್ ಟ್ರೀಟ್ ಮಾಡ್ತೀನಿ.
ಓಹೋ ಹೋ, ಆಟೋ ಚಾಲಕರಾಗಿ ಮಗಳು ಇವತ್ತು ಕಾಂತಾರದಲ್ಲಿ ಕಾಣಿಸ್ಕೊಡ್ತಾಳೆ ಅಂದ್ರೆ ಇಡೀ ಪ್ರಪಂಚಕ್ಕೆ ಇವತ್ತು ತಾವು ಗುರುತಿಸ್ಕೊಂಡ್ರಿ.
ಹಾ ಸರ್, ಅಂದ್ರೆ ನಮ್ಮ ವೈಫ್ ಅವರು ತುಂಬಾ ಶ್ರಮ ಪಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಅದ್ರ ಜೊತೆಗೆ ನಮ್ಮ ಮಾವ ಅವರು ನಮ್ಮ ವೈಫ್ಗೆ ಸಪೋರ್ಟಿಂಗ್ ಆಗಿ ನಿಂತ್ಕೊಂಡವ್ರೆ.
ಮೇಡಮ್ ಹೆಸ್ರೇನು?
ರೇಣುಕಾ ಅಂತ.
ಅವ್ರೇನ್ ಮಾಡ್ತಾ ಇದ್ದಾರೆ ಸರ್?
ಅವರು ಒಂದು ಆಫೀಸಲ್ಲಿ ಅಕೌಂಟೆಂಟ್ ಆಗಿ ವರ್ಕ್ ಮಾಡ್ತಾ ಇದ್ರು.
ಹಾ ಹಾ. ಹೆಂಗ್ ಗುರ್ತಿಸ್ ಸರ್ ಮಕ್ಳನ್ನ? ರಿಸ್ಪೆಕ್ಟಿವ್ ಹೆಂಗ್ ಗುರ್ತಿಸಿದ್ರು?
ಸರ್, ಇದು ಹೆಂಗೆ ಅಂದ್ರೆ ಫಸ್ಟ್ ಇವರು ಕಾಂತಾರ ಅದಕ್ಕೆ ಮುಂಚೆ ರಾಮೋಜಿ ಯೂನಿವರ್ಸಿಟಿ ಬಂದಿದ್ರು.
ಹ್ಮ್ ಹ್ಮ್
ಸರಿ, ಹಿಂಗೆ ನಿಮ್ಮಂಗೆ ಇನ್ನೊಬ್ರು ಬರೀ ರಾಮೋಜಿ ಯೂನಿವರ್ಸಿಟಿ ಹೋಗೋದೇನು ಸುಮ್ಮನೆ ಅಲ್ಲ, ಅಲ್ಲಿ ಗಂಟ ಹೋಗಿ ಬಂದಿದ್ರ ಸುಮ್ಮನೆ ಇರ್ಬೇಡಿ, ಆಡಿಷನ್ಗಳು ಟ್ರೈ ಮಾಡ್ತೀರಿ ಅಂದ್ರು.
ಹ್ಮ್ ಹ್ಮ್
ಹಾಗೆ ಆಡಿಷನ್ಗಳು ಒಂದು 23 ಆಡಿಷನ್ ಕೊಟ್ಟಿದ್ರು. ನಾನು ಬೇಡ ಅಂದ್ಬಿಡವ ಅಂತ, ಅವೆಲ್ಲ ನಮ್ಗೆಲ್ಲ ನಾವು ಕೆಲಸ ಕಾರ್ಯ ಬಿಟ್ಟು ಹಂಗೆಲ್ಲ ಹೋಗಕ್ಕಾಗಲ್ಲ ಅಂತ ನಾನು ಯಾಕೆ ಸುಮ್ಮನೆ ಅಡ್ಬಾಯ್ ಹಾಕ್ಬೇಕು ಅಂತ ಸುಮ್ಮನಿದ್ದೆ.
ಹ್ಮ್ ಹ್ಮ್ ಹ್ಮ್
ಅದು ಯಾವ ಕೊನೆಗೆ ದೇವ್ರ ದಯೆ ನಿಮ್ಮಂತ ಎಲ್ಲರೂ ಆಶೀರ್ವಾದ, ಕೊನೆಗೆ ಕಾಂತಾರದಲ್ಲೇ ಸೆಲೆಕ್ಟ್ ಆದ್ರು ಇವರು.
ಹ್ಮ್. ಓಕೆ, ಒಳ್ಳೇದಾಗ್ಲಿ ಸರ್. ಇನ್ನೂ ಒಳ್ಳೊಳ್ಳೆ ಆಪರ್ಚುನಿಟಿಗಳು ಸಿಗ್ಲಿ. ನಾನು ನಿಮ್ ಜೊತೆ ಮಾತಾಡಿದ್ದು ಬನ್ನೂರು ನಾಗರಾಜು.
ಹಾಂ
ನಮ್ದು ಕೂಡ ಒಂದು ಮೀಡಿಯಾದಲ್ಲಿ ಡಿಸ್ಟ್ರಿಕ್ಟ್ ಲೆವೆಲ್ ವರ್ಕ್ ಮಾಡ್ತಾ ಇದೀನಿ.
ಸರಿ ಸರ್.
ನಮ್ಮ ಬನ್ನೂರ್ ಬಂದಿದ್ದು ಬಹಳ ಸಂತೋಷ ಆಯ್ತು.
ಹಾಂ ಸರ್.
ನಮ್ಮ ದೇವಾಲಯಗಳನ್ನ ನೋಡ್ಕೊಂಡು ಹೋಗಿ ಸರ್.
Thank you sir.
ವ್ಯಾಸರಾಜ ಹುಟ್ಟಿದಂತ ಪುಣ್ಯಕ್ಷೇತ್ರ ಇದೆ.
ಹಾಂ ಸರ್, ಆಯ್ತು.
ಒಳ್ಳೇದಾಗ್ಲಿ ಸರ್, ನಮಸ್ಕಾರ.
ಹಾಂ sir, ನಿಮ್ಮದು channel name?
Thank you, thank you, thank you sir.